ಹಲೋ, ನಮಸ್ಕಾರ ಎಲ್ಲರಿಗೂ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ಮಿದುವನು ಮೈಸೂರು ಪಾಕು, ಮೆತ್ತಗಿರುವಂಥದ್ದು. ಈಗ ಅದಕ್ಕೆ ಏನೇನು ಬೇಕಂತ ನೋಡೋಣವಾ. ನಾನು 2 ಲೋಟ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆಬೇಳೆ ಹಿಟ್ಟು, ಬೋಂಡ ಹಿಟ್ಟು ಅಂತಾರಲ್ವ, 2 ಲೋಟ ಹಿಟ್ಟು ತೊಗೊಂಡಿದ್ದೀನಿ. ಅದನ್ನು ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೊತೀನಿ. ಹೊತ್ತಬಾರ್ದು, ಅದು ಹೊತ್ತಲಿಲ್ದಂಗೆ ಹುರ್ಕೊಳ್ಳೋಣ. ಈಗ 2 ಲೋಟ ಹಿಟ್ಟು ತೊಗೊಂಡಿದ್ವಲ್ವ, 3 ಲೋಟ ಎಣ್ಣೆ ತೊಗೊತೀನಿ.
ನೋಡಿ ಹೆಂಗೆ ಕರ್ರ ಕಾಣ್ತೈತೆ
ಕಾಣ್ಲಿಕ್ಕೆ
ಅದನ್ನು ಎಣ್ಣೆನೂ ಬಿಸಿ ಮಾಡೋಕೆ ಇಟ್ಕೊಳ್ಳೋಣ.
ಚಕ್ಕಿ ತಳಗ ಬಿದ್ದೈತಿ.
ಆಮೇಲೆ 3 ಲೋಟ ಸಕ್ಕರೆ ತೊಗೊಂಡಿದ್ದೀನಿ. 2 ಲೋಟಕ್ಕೆ 3 ಲೋಟ. ನಿಮ್ಗೆ ಜಾಸ್ತಿ ಆದರೆ 2 ಲೋಟಕ್ಕೆ 2 ಲೋಟನೂ ತೊಗೋಬೋದು. ಅದು ಮುಳುಗುವಷ್ಟು ನೀರು ಹಾಕ್ಕೊಂಬಿಟ್ಟು ಇವಾಗ ಒಲೆ ಮೇಲೆ ಇಟ್ಕೊಂಡು ಪಾಕ ಬರೆಸ್ಕೊಳ್ಳೋಣ.
ಸಕ್ರೆ ಕರ್ಗ ನಾವು ಎಷ್ಟು ನೀರು ಹಾಕ್ತೀವಿ ನಡಿತೈತಿ, ಆದರೆ ಬೇಗ ಬರ್ಬೇಕಂದ್ರೆ ಸಕ್ಕರೆ ಮುಣಗುವಷ್ಟು ನೀರು ಅಲ್ವೇನೆ?
ಒಂದೆಳೆ ಪಾಕ ಬಂದರೆ ಮಿದುವಾಗುತ್ತೆ ಮೈಸೂರು ಪಾಕು.
ಸಾಕು.
ಅದು ಎರಡೆಳೆ ಪಾಕ ಬಂತು ಅಂದರೆ ಗಟ್ಟಿ ಆದರೆ ಈ ಅಲ್ಲಿ ಅಂಗಡಿಯಲ್ಲಿ ಸಿಗ್ತಾವಲ್ವ, ಆ ಥರ ಕುರುಮ್ ಕುರುಮ್ ಅನ್ನಂಗಾಗುತ್ತೆ.
ಇನ್ನೂ ಬಂದಿಲ್ಲ.
ನನಗೆ ಮೆತ್ತಗೆ ಬೇಕು ಅಂತ ನಾನು ಒಂದೆಳೆ ಪಾಕ ತೊಗೊತಾ ಇದ್ದೀನಿ. ನಿಮಗೆ ಗಟ್ಟಿ ಬೇಕಂದರೆ ಇನ್ನೂ ಸ್ವಲ್ಪ ಗಟ್ಟಿ ಬರಬೇಕು ಪಾಕ, ಆವಾಗ ಹಿಟ್ಟು ಹಾಕ್ಕೋಬೋದು ನೀವು.
ಹ್ಞೂ, ಹಿಟ್ಟು ಎಲ್ಲ ಹಿಟ್ಟು ಹಾಕ್ಬಿಡೋಣ.
ಇವಾಗ ನೋಡಿರಿ, ನಾನು ಒಂದೆಳೆ ಪಾಕ ತೊಗೊಂಡಿದ್ದೀನಲ್ವ, ಹಿಟ್ಟು ಹಾಕ್ಕೊಂಡೆಲ್ಲ ತಿರ್ಕೊತೇನೆ.
ಹಾಕೋಕೆ ಅಷ್ಟೇ ಇರ್ತೈತೆ.
ಇದೆಲ್ಲ ಏಕಾಗಬೇಕು. ಏಕಾಗಿಂದ ನೀರು ಹಾಕ್ತಾ ಅದು ಎಣ್ಣೆ ಹಾಕ್ತಾ ಹೋಗ್ಬೇಕು ಬಿಸಿ ಬಿಸಿದು. ಅದು ಹೆಂಗೆ ಎಣ್ಣೆ ಕುಡಿಯುತ್ತೋ ಹಾಗೆ ಎಣ್ಣೆ ಬೆರೆಸ್ತಾ ಹೋಗ್ಬೇಕು ಅದಕ್ಕೆ. ಹುಷಾರಾಗಿ, ಭಾಳ ಬಿಸಿ ಇರುತ್ತೆ, ನಿಧಾನಾಗಿ ಮಾಡ್ಕೊಳ್ಳಿ.
ಸುಮಾ, ಸುಮಾ,
ಇಬ್ಬರು ಬೇಕು ಇದಕ್ಕೆ, ಒಬ್ಬರು ಆಗಲ್ಲ. ಯಾಕಂದ್ರೆ ಒಬ್ಬರು ಕೈ ಆಡಿಸ್ತಾ ಇರಬೇಕು, ಒಬ್ಬರು ಮೇಲಿಂದ ಎಣ್ಣೆ ಹಾಕ್ತಾ ಇರಬೇಕು.
ಸುಮವ್ವ, ತಡಿವ ತಡಿವ,
ನೋಡಿ, ಅವಾಗವಾಗೆಲ್ಲ ಎಣ್ಣೆ ಹೀರುತ್ತಲ್ವ, ಎಣ್ಣೆ ಹೀರ್ದಂಗೆ ಹೀರ್ದಂಗೆ ಮತ್ತೆ ಎಣ್ಣೆ ಹಾಕ್ತಾ ಇರಬೇಕು.
ಎಣ್ಣೆ ಹಚ್ಚ ತಟ್ಟೆಗೆ ಬಡನ ಹಚ್ಚಿಯ ಇಲ್ಲಿಡು ಅವನು.
ನಾವು ತೊಗೊಂಡಿರೋ ಎಣ್ಣೆ ಖಾಲಿ ಆಗಬೇಕು.
ಇನ್ನು ಸ್ವಲ್ಪ ಹಾಕ್ಬೇಕು.
ಯಾವಾಗ ಅದು ತಳ ಬಿಡೋಕೆ ಶುರುವಾಗುತ್ತೋ
ಅದು ಎಣ್ಣೆ ಬಿಟ್ಕೊಂತಿರ್ತೈತಲ್ಲ, ಅವಾಗ ಎಣ್ಣೆ
ಹಾಕ
ಆವಾಗ ಚೆನ್ನಾಗಿ ತಿರುತ್ತಾ ಬರಬೇಕು.
ಹಾಕ್ಬೇಕು ಮತ್ತೆ.
ಅದು ಎಣ್ಣೆ ಎಲ್ಲ ಬಿಟ್ಕೊಳಕ್ಕೆ ಬರುತ್ತಲ್ವ ನಾವು ಹಾಕಿರೋ ಎಣ್ಣೆನ, ಆವಾಗ ಬೇರೆ ತಟ್ಟೆಗೆ ಹಾಕ್ಕೋಬೇಕು. ಮೊದಲೇ ತಟ್ಟೆಗೆ ತುಪ್ಪನೋ ಎಣ್ಣೆನೋ ಹಚ್ಕೊಂಡ್ಬಿಟ್ಟು ತಟ್ಟೆ ಇಟ್ಕೊಳ್ಳಿ.
ಇರು, ಹಾಕ್ಬೇಕು.
ನಂದು ಇನ್ನೂ ಇಷ್ಟು ಎಣ್ಣೆ ಐತೆ, ಅದಕ್ಕೆ ನೋಡಿರಿ ಇವಾಗ ಎಲ್ಲ ಎಣ್ಣೆನೂ ಹಾಕ್ಕೋಬೇಕು.
ಹ್ಞೂ, ಹಾಕು.
ಬಂದ್ ಮಾಡ್ಲಾ ಈಗ?
ನೋಡಿರಿ, ಇದೆಲ್ಲ ಎಣ್ಣೆ ಹೋಯ್ತಲ್ವ ಮೊದಲಿಂದು, ಮತ್ತೆ ಎಣ್ಣೆ ಹಾಕ್ಕೊಳ್ಳೋಣ ಇವಾಗ.
ಹ್ಞೂ.
ಈಗ ಇರೋಷ್ಟೆಲ್ಲ ಎಣ್ಣೆ ಹಾಕ್ಕೊಂಬಿಡ್ತಾನೆ.
ನಿಧಾನ,
ಹಾಕ್ಕೊಂಬಿಟ್ಟು ಒಂದು ಸರಿ ಚೆನ್ನಾಗೆಲ್ಲ ಕೈ ಆಡಿಸ್ಕೊಂಬಿಟ್ಟು ತಟ್ಟೆ ಹಾಕ್ಕೊಂಬಿಟ್ರೆ
ಕೈ ಬಂದ್ಗಿಂದಿದ್ರೆ.
ಇಲ್ಲ, ಅದಕ್ಕೆ ನಿಧಾನಕ್ಕನ ಮಾಡ್ತೀನಿ.
ಮೈಸೂರು ಪಾಕ್ ರೆಡಿ. ನೋಡಿ ಹೆಂಗೆ ಒಂಥರ ಲೋಳೆ ಲೋಳೆ ಥರ ಆಗೈತಲ್ವ, ಬಿಡ್ತಾ ಐತೆ ಇವಾಗ ಬಾಣಲಿ ಬಿಡ್ತಾ ಐತೆ.
ಇನ್ನೊಂದು 2 ಸೆಕೆಂಡ್ ತಿರ್ಕೊಂಬಿಟ್ಟು ತಕ್ಕೊಂಬಿಡೋಣ.
ಈಗಲೇ ಕಟ್ ಮಾಡ್ಲಾ?
ನೋಡ್ರಿ, ಎಲ್ಲ ಎಣ್ಣೆ ಬಿಡ್ತೈತೆ, ತಳ ಬಿಡ್ತೈತೆ. ಒಂದು ತಟ್ಟೆಗೆ ಇದನ್ನು ಹಚ್ಕೊಂಡಿದ್ವಿ ನಾವು.
ಹ್ಞೂ, ಸಾಕು ಸಾಕು.
2 ಲೋಟ ಅಲ್ವಾ, 2 ತಟ್ಟೆಗೆ ಹಾಕ್ಕೊತಾ ಇದ್ದೀನಿ, ತೀರಾ ದಪ್ಪ ಆಗುತ್ತೆ ಅಂತ. ಅದ್ರ ಮೇಲೆ ಏನು ಅಮ್ಕದ್ ಬೇಡ, ಸುಮ್ಮನೆ ಹಂಗೆ ತಟ್ಟೆ ಅಳ್ಳಾಡ್ಸಿದ್ರೆ ಸಾಕು.
ಹಾಗೆ ಅಲ್ಲಾಡ್ಸು.
ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಲ್ವಾ. ಇವಾಗ ಒಂದು ಕಾಲು ಗಂಟೆ ಆರಕ್ಕೆ ಬಿಡೋಣ.
ನೋಡೋಣ.
ಕಾಲು ಗಂಟೆ ಬಿಟ್ಟರೆ ಇನ್ನೂ ಚೆನ್ನಾಗಿ ಕೊರ್ಕೋಬೋದು. ಎಣ್ಣೆ ಎಲ್ಲ ಹೀರ್ಕೋಬೇಕಲ್ವಾ.
ಹೀರ್ಕೊಂತೈತೆ, ಇದು ಮಾಡಂಗಿಲ್ಲ. ಏನು ಹಾಕ್ತೀಯ?
ನೋಡಿ, ಅದ್ರ ಮೇಲೆ 1-2 ಸ್ಪೂನ್ ತುಪ್ಪ ಹಾಕೋಣ.
ಏ,
ತುಪ್ಪದ್ದು ಘಮ ಬರಲಿ ಅಂತ ತುಪ್ಪ ಹಾಕಿನೂ ಮಾಡ್ಬೋದು, ನಾವು ಎಣ್ಣೆ ಹಾಕಿ ಮಾಡಿದ್ದೀವಿ.
ಒಂದು ಸ್ಪೂನ್ ಅಲ್ಲಮ್ಮ, ಮ್ಯಾಲೆ ಒಂಚೂರು ತುಪ್ಪ ಹಾಕಿದ್ರೆ ಫುಲ್ ತುಪ್ಪದ್ದೇನೋ ಮಾಡಿದ್ರಂತೆ ಟೇಸ್ಟ್ ಬರುತ್ತಂತೆ.
ನೋಡಿ, ಹಂಗೆಲ್ಲ ಹೀರ್ತಾ ಬರ್ತೈತೆ. ಇನ್ನೂ ಸ್ವಲ್ಪ ಹೊತ್ತು ಬಿಡಬೇಕಿತ್ತು ಇದನ್ನು.
ಅದು ಮುಂದ್ಗಡೆ ಏನೋ ಮೆತ್ಕೊಂಡೈತೆ, ಅದು ತೆಗೀರಿ.
ನಮ್ಮ ಹುಡುಗರು ಬೇಗನೆ ಕಟ್ ಮಾಡ್ಯಾವೆ, ಅದಕ್ಕೆ ಇನ್ನೂ ಸ್ವಲ್ಪ ಚಾಕುನ ಹಿಡಿತೈತೆ.
ಆದಷ್ಟು ಅದು ತೆಗ್ದಷ್ಟು ಇದು ಆಕೈತಿ. ಕಟ್ ಮಾಡೋಕ್ಕಲ್ವ ಚಿಕ್ಕಿ?
ನಿಮ್ಗೆ ಹೆಂಗೆ ಬೇಕೋ, ಎಷ್ಟು ಸೈಜ್ ಬೇಕೋ ಆ ಸೈಜು ಕೊರ್ಕೊಳ್ಳಿ. ನೋಡಿ, ಇದು ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಮಾಡಬೇಕಿತ್ತು ಅವರು. ನೋಡಿರಿ, ಇದು ಪರವಾಗಿಲ್ಲ, ಇನ್ನೊಂದು ತಟ್ಟೆದ್ದು.
ಏಯ್,
ಸೊ ಮತ್ತೊಂದು ಸ್ವಲ್ಪ ಹೊತ್ತು ಬಿಟ್ಟು ಮಾಡಿದಾರಲ್ವ, ನೋಡಿ
ಬಾ, ಏನ್ರ ಬೇರೆ ತಗೋರಿ.
ನಿಮ್ಮ ಕೈ ಹಿಡ್ಕೊರಿ ನೀವು.
ಸಖತ್ತಾಗಿ ಬಂದೈತೆ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ.
ಗೊತ್ತಾಗಲ್ಲ, ಹಂಗೆ ಹಿಡ್ಕೊಂಡು ಅದನ್ನು ತಿಂದ ಬಿಡ್ತಾರಮ್ಮ ಅವರು. ಈಗಿರೋದು ಅಷ್ಟೇ ಸಾಕು.
ನಂಗೊಂದು ಪೀಸ್ ಕೊಡು.
ನೀವು ಒಂದ್ಸರಿ ಮಾಡ್ಕೊಳ್ಳಿ,
ಹ್ಞೂ.
ಕೈ ಇನ್ನೊಂಚೂರು ಎತ್ತಕ್ಕೆ ಮೇಲಕ್ಕೆ.
ಚೆನ್ನಾಗಿರುತ್ತೆ. ನೋಡಿರಿ ಎಷ್ಟು ಸ್ಮೂತಾಗಿ ಬಂದಿದೆ ಅಲ್ವಾ. ಹಿಂಗೆ ಹಿಂಗೆ ಹಿಡಿದ್ರೆ ಮುರಿತೈತೆ, ನಾವು ಗಟ್ಟಿ ಬೇಡ ಅಂತ.
ಹ್ಞೂ.
ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.